GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಇಂದು ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಚುನಾವಣೆ ಪ್ರಚಾರ ಮಾಡಿ ನಂತರ ರಾಯಬಾಗ ಕೋರ್ಟ್ ಆವರಣದ ಬಾರ್ ಅಸೋಸಿಯೇಷನ್ ಸಭಾಭವನದಲ್ಲಿ ರಾಯಬಾಗ ತಾಲೂಕಿನ ಎಲ್ಲ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ ನೀಡಬೇಕೆಂದು ಮನವಿ ಮಾಡಿಕೊಂಡರು. ನಂತರ ವಕೀಲರನ್ನು ಕುರಿತು ಮಾತನಾಡಿದ ಶ್ರೀ ಶಂಭು ಕಲ್ಲೋಳಿಕರ್, ಸಾರ್ವಜನಿಕರು ಹಾಗೂ ಪ್ರಜ್ಞಾವಂತ ಮತದಾರರು ಇನ್ನಾದರೂ ಎಚ್ಚೆತ್ತುಕೊಂಡು ಯೋಗ್ಯವಾದ ಅಭ್ಯರ್ಥಿಗಳಿಗೆ ಮತ ನೀಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯು ಕೊನೆಯ ಗಳಿಗೆಯಲ್ಲಿ ಬಿಜೆಪಿಗೆ ಮತ ನೀಡಿ ಎಂದು ಹೇಳಿದರು. ಆಗ ಮರಳಿ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಹೇಳಲು ಅವರಿಗೆ ಮುಖ ಇಲ್ಲದಂತಾಗಿದೆ. ಈಗ ಮರಳಿ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಹೇಳಲು ಅವರಿಗೆ ಮುಖ ಇಲ್ಲದಂತಾಗಿದೆ.
ಯಾರು ಅದ್ರ ಬಗ್ಗೆ ಮಾತಾಡಂಗಿಲ್ಲ.
ಬಹಳಷ್ಟು ಇದೆ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮಂಥವರನ್ನು ಬಲಿ ಕೊಡ್ತಿದ್ದಾರೆ.
ನೋಡ್ಕೊಂತ ಸುಮ್ಮನೆ ಗಪ್ ಕೂತಿರ್ತಾರಲ್ಲ ಬಹುಜನರು, ಅವರಿಂದ ಈ ದೇಶ ಕೆಟ್ಟ ಹೋಗ್ತೈತಿ ಅಂತ ಹೇಳ್ತಾ ಇದ್ದಾರೆ.
ನಾವು ಈಗ ಎಚ್ಚೆತ್ತುಕೊಳ್ಳುವ ಸಮಯ ಬಂದಿದೆ. ವಿದ್ಯಾವಂತರಿಗೆ ಉದ್ಯೋಗ ಇಲ್ಲದಂತಾಗಿದೆ. ಈ ಕ್ಷೇತ್ರದಲ್ಲಿ ಎಷ್ಟೋ ಚುನಾಯಿತ ಪ್ರತಿನಿಧಿಗಳು ವಿದ್ಯಾವಂತರ ಬಗ್ಗೆ ಹಾಗೂ ಇಲ್ಲಿ ಜನರ ಕಷ್ಟಕ್ಕೆ ತಂದ ನೀಡದೆ ರಾಜಕೀಯ ಮಾಡಿದ್ದಾರೆ.
ಅಂದ್ರ ನಾವು ನೀವು ಇವಾಗ ಎಚ್ಚೆತ್ತುಕೊಳ್ಳುವಂತ ಟೈಮ್ ಬಂದೈತಿ. ನಾ ಇಲ್ಲಿ ಬಂದ ನೀವು ಎಲ್ಲರೂ ಪ್ರಜ್ಞಾವಂತ ಪ್ರಜೆಗಳು, ನೀವು ಪ್ರಜ್ಞಾವಂತ ಮತದಾರರು.
ಈಗ ನನಗೊಂದು ಅವಕಾಶ ಕೊಡಿ, ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಹಾಗೂ ನನಗೆ ಭೇಟಿಯಾಗಲು ಬರಬೇಕಾದ್ರೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಬೇಕಾಗಿಲ್ಲ.
ನಿಮ್ಗೆ ನನಗೆ ಓಟ್ ಹಾಕಂತ ನಾ ಕೇಳಂಗೂ ಇಲ್ಲ ಮತ್ತು ಅದನ್ನು ನಾ ಕೇಳು ಮಾಟೆ.
ನಿಮಗೆ ನೇರವಾಗಿ ಬಂದು ನನ್ನೊಂದಿಗೆ ಮಾತನಾಡಬಹುದು. ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಯಾಕಂತಂದ್ರೆ ನಿಮ್ಗೆ ಗೊತ್ತೈತಿ, ನೀವೆಲ್ಲರೂ ಬಯೋಡಾಟಾ ನೋಡೋರಿದ್ದೀರಿ, ಎಲ್ಲರೂ ಎಕ್ಸ್ಪೀರಿಯನ್ಸ್ ನೋಡೋರಿದ್ದೀರಿ, ಮತ್ತೆ ಯಾರ್ಯಾರ ಸಮಾಜಕ್ಕೆ ಏನೇನು ಸೇವಾ ಮಾಡ್ಯಾರ ಅನ್ನೋದು ನೋಡೋರಿದ್ದೀರಿ.
ಅದಕ್ಕಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. Bureau report Gangadhar Shiragavi, GS5 TV Kannada News, Raybag.
ನೋಡಿದ ಬಳಿಕ ನೀವು ಓಟ್ ಹಾಕೋರಿದ್ದೀರಿ. ನಿಮಗೆ ಹೋಗಿ ಕೈ ಮುಗಿದು ಕಾಲು ಬಿದ್ಕೊಳ್ತಾ ನೋಡ್ಕೊಂತ ಸುಮ್ಮನೆ ಗಪ್ ಕೂತಿರ್ತಾರಲ್ಲ ಬಹುಜನರು, ಅವರಿಂದ ಈ ದೇಶ ಕೆಟ್ಟ ಹೋಗ್ತೈತಿ ಅಂತ ಹೇಳ್ತಾ ಇದಾರೆ. ಅಂದ್ರ ನಾವು ನೀವು ಇವಾಗ ಎಚ್ಚೆತ್ತುಕೊಳ್ಳುವಂತ ಟೈಮ್ ಬಂದೈತಿ. ನಾ ಇಲ್ಲಿ ಬಂದ ನೀವು ಎಲ್ಲರೂ ಪ್ರಜ್ಞಾವಂತ ಪ್ರಜೆಗಳು, ನೀವು ಪ್ರಜ್ಞಾವಂತ ಮತದಾರರು. ನಿಮ್ಗೆ ನನಗೆ ಓಟ್ ಹಾಕಂತ ನಾ ಕೇಳಂಗೂ ಇಲ್ಲ ಮತ್ತು ಅದನ್ನ ನಾ ಕೇಳು ಮಾಟೆ. ಯಾಕಂತಂದ್ರೆ ನಿಮ್ಗೆ ಗೊತ್ತೈತಿ, ನೀವು ಎಲ್ಲರೂ ಬಯೋಡಾಟಾ ನೋಡೋರಿದ್ದೀರಿ, ಎಲ್ಲರೂ ಎಕ್ಸ್ಪೀರಿಯನ್ಸ್ ನೋಡೋರಿದ್ದೀರಿ, ಮತ್ತೆ ಯಾರ್ಯಾರ ಸಮಾಜಕ್ಕೆ ಏನೇನು ಸೇವೆ ಮಾಡ್ಯಾರ ಅನ್ನೋದು ನೋಡೋರಿದ್ದೀರಿ. ನೋಡಿದ ಬಳಿಕ ನೀವು ಓಟ್ ಹಾಕೋರಿದ್ದೀರಿ. ನಿಮಗೆ ಹೋಗಿ ಕೈ ಮುಗಿದು ಕಾಲು ಬಿದ್ದು ಮತ್ತ ನನಗೆ ಓಟ್ ಹಾಕ್ರಿ, ನನಗೆ ಓಟ್ ಹಾಕ್ರಿ ಅಂತ ಹೇಳಿದ್ರು ನೀವು ಓಟ್ ಹಾಕಂಗಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರ ನೀವು ತುಲನಾತ್ಮಕವಾಗಿ ನೀವೆಲ್ಲ ಚೆಕ್ ಮಾಡೇ ಓಟ್ ಹಾಕೋ. ಮತ್ತ ಈಗ ಏನು ನಮ್ಮ ಮುಂದಿನ ಸಮಸ್ಯೆಗಳನ್ನ ಏನು ನಾ ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರ, ನಾವು ಎಲ್ಲರೂ ರೆಸ್ಪಾನ್ಸಿಬಿಲಿಟಿ ಇದೆ, ನಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿ ಇದೆ. ಎನಿಮಲ್ ಫಾರ್ಮ್ ಅಂತ, ಎನಿಮಲ್ ಫಾರ್ಮ್ ಭಾಳ ಸಣ್ಣ ಸ್ಟೋರಿ ಅದು.
ಅವ ಏನಿರ್ತಾನ, ಒಬ್ಬ ರೈತ ಎಲ್ಲ ಅವನ ತೋಟದಾಗ ಎಲ್ಲ ಎನಿಮಲ್ಗಳು ಇಟ್ಕೊಂಡಿರ್ತಾನ. ಅಲ್ಲಿ ಕುದುರೆ ಇರ್ತೈತಿ, ಕತ್ತಿ ಇರ್ತೈತಿ, ಹಂದಿ ಇರ್ತೈತಿ, ಕೋಳಿ ಇರ್ತಾವ, ಎಲ್ಲ ಪ್ರಾಣಿಗಳು ಇರ್ತಾವ. ಬಟ್ ಅವ ಏನ ಅವ ಸಿಟ್ಟಿನ ಮನುಷ್ಯ, ಇವಕ್ಕೆಲ್ಲ ಹಿಂಸೆ ಮಾಡ್ತಿರ್ತಾನ. ಒಂದು ದಿನ ಇವೆಲ್ಲ ಕೂಡ್ಕೋತಾವ, ಹೇಳ್ತಾವ, ಇವ್ ಭಾಳ ಹಿಂಸೆ ಮಾಡಾಕತ್ತಾನ, ಮತ್ ಇವ್ನ ಇಲ್ಲಿಂದ ಒದ್ದು ಓಡಿಸ್ಬೇಕಾಗೈತಿ, ನಾವ ಇಂಡಿಪೆಂಡೆಂಟ್ ಆಗ್ಬೇಕಂತ ಟೈಮ್ ಬರ್ತೈತಿ ಹೇಳಿ ಇಂಥದೊಂದು ಮೀಟಿಂಗ್ ಮಾಡ್ತಾವ. ಆ ಮೀಟಿಂಗ್ ಮಾಡಿ ಒಂದು ದಿನ ಅವ ಒಬ್ಬ ಇದ್ದಾಗ ಏನ್ ಮಾಡ್ತಾವ, ಅವನ ನಾಯಿ ಇದ್ದದ್ ಕಡ್ಯಾಕ್ ಶುರು ಮಾಡ್ತೈತಿ, ಕತ್ತಿದ್ದದ್ ಒದ್ಯಾಕ್ ಶುರು ಮಾಡ್ತೈತಿ, ಕುದುರಿದ್ದದ್ ಕಡ್ಯಾಕ್ ಶುರು ಮಾಡ್ತೈತಿ. ಮತ್ತ ಅವ ತೋಟ ಬಿಟ್ಟ ಓಡಿ ಹೋಗ್ತಾನ. Then ತೋಟ ಬಿಟ್ಟು ಓಡಿ ಹೋದ ಬಳಿಕ ಆ ತೋಟ ನೋಡ್ಕೊಳ್ಳೋರು ಬೇಕಲ್ಲ. ಅವಾಗ ಮತ್ತೊಂದು ಮೀಟಿಂಗ್ ಕರೀತಾರ. ಇವೆಲ್ಲ ಏನು ಫಾರ್ಮ್ದಾಗ ಎನಿಮಲ್ ಇರ್ತಾವಲ್ಲ, ಮೀಟಿಂಗ್ ಕರಿತಾವ. ಆ ಮೀಟಿಂಗ್ನಾಗ ಎಲ್ಲಾರು ಹೇಳ್ತಾರೆ, ಓಕೆ, ನೀ ಕುದುರಿ, ನೀ ವೇಗವಾಗಿ ಓಡ್ತಿ, ನಿನ್ನ ಮ್ಯಾಲಿಂದ ನೀ ದೂರ ಹೋಗಿ ಎಲ್ಲ ಮೇವು ಗಿವು ತರೋದು ಮಾಡುದು ಅಂತ ಹೇಳಿ ಅದಕ್ಕೊಂದು ಇದು ಮಾಡ್ತಾರೆ. ನೀ ಕತ್ತಿ, ನೀ ಒಳ್ಳೆ ಕೆಲಸ ಮಾಡ್ತಿ, ಭಾಳ ಹಾರ್ಡ್ ವರ್ಕರ್ ನೀನ ಅಂತ ಹೇಳಿ ಇದ್ದ ಕೆಲಸ ಎಲ್ಲ ಕತ್ತಿಗಳಿಗೆ ಕೊಡ್ತಾರ. ಮತ್ತ ಕೋಳಿಗೆ ಅವ ಇವ ಯಾವ ಅವ ಹತ್ರ ಆಕಳುಗಳಿಗೆ ನೀ ಹಾಲು ಕೊಡ್ತಿ, ನೀ ಸರಿಯಾಗಿ ತಿಂದ್ಕೊಂಡು ನೀ ಹಾಲು ಕುಡಿದು ಅಂತ ಹೇಳಿ ಅವ್ರ ಡ್ಯೂಟಿ ಒಪ್ಪಿಸ್ಕೊಡ್ತಾರ. ಇದು ಕಡೆಗೆ ಬರ್ತೈತಿ, ಹಂದಿಗೆ ಬರ್ತೈತಿ. ಹಂದಿ ನೋಡ್ತೈತಿ ಆ ಕಡೆ ಈ ಕಡೆ, ಇದ ಚಾನ್ಸ್ ತಗೊಂತೈತಿ. ಅದ ಎತ್ತಂಗಿಲ್ಲ, ಯಾರು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬಿಟ್ಟದಾಗ ಎಲ್ಲ ಇನ್ಫಾರ್ಮೇಶನ್ ಹೋಯ್ತಿ, ಇವ್ರ ಆಸ್ತಿ ಏನು, ಇವ್ರ ಆದಾಯ ಏನು, ಇವ್ರ ಖರ್ಚೇನು, ಇವ್ರ ಲೋನ್ ಏನು ಅದಂತ ಹೇಳಿ. ಬಟ್ ಅದು ಅಲ್ಲೇ ಆ ನೋಟಿಸ್ ಬೋರ್ಡ್ದಾಗ ಇರ್ತೈತಿ. ನಾವು ಏನು ಪ್ರಜ್ಞಾವಂತ ಮತದಾರರು ನಮ್ಮ ಕೈ ಮುಗಿದ್ಕೊಂಡು ಕಾಲು ಬೀಳ್ಕೊಂಡು ಓಟ್ ಕೇಳಕ್ ಬರ್ತಾರ. ಆವಾಗ ನಾವ್ ಯಾವಾಗೂ ಕೇಳಂಗ, ಹೌದಪ್ಪ, ನೀ 5 ವರ್ಷದ ಹಿಂದ್ಗಡೆ ನಿನ್ನ ಇನ್ಕಮ್ 2 ಕೋಟಿ ಇತ್ತು, ಇವಾಗ ಹೆಂಗ 10 ಕೋಟಿ ಆಯ್ತು, ಹೆಂಗ 20 ಕೋಟಿ ಆಯ್ತು ಅಂತ ನಾವ್ ಯಾರು ಕೇಳಂಗಿಲ್ಲ. ಯಾಕಂದ್ರ ನಾವು ಅಮೇರಿಕಾದಾಗ ಇಲ್ಲ. ಅಮೇರಿಕಾದಾಗ ಎಲೆಕ್ಷನ್ ಹೆಂಗ್ ನಡೀತಾವಪ್ಪ ಅಂತಂದ್ರ, ನೀವು 20 ವರ್ಷದಿಂದ ಯಾವುದೋ ಒಂದು ಶಬ್ದ ಯೂಸ್ ಮಾಡಿದ್ರೆ ಆ ಶಬ್ದದ ಬಗ್ಗೆ ರಿಸರ್ಚ್ ನಡಿತೈತಿ. ಅದು ಯಾವ್ದಾದ್ರು ಒಂದು ಏನ್ ಈ ಡೆಮೋಕ್ರೆಟಿಕ್ ನಾರ್ಮ್ಸ್, ಎಕ್ಸೆಪ್ಟೆಡ್ ನಾರ್ಮ್ಸ್ಗೆ ಅಗೇನೆಸ್ಟ್ ಇತ್ತಂದ್ರ ಅದ ಒಂದು ಎಲೆಕ್ಷನ್ ದೊಡ್ಡ ಒಂದು ಇಶ್ಯೂ ಆಕೈತಿ. ನೋಡ್ಕೊಂತ ನೋಡ್ಕೊಂತ ಸುಮ್ಮನೆ ಗಪ್ ಕೂತಿರ್ತಾರಲ್ಲ ಬಹುಜನರು, ಅವರಿಂದ ಈ ದೇಶ ಕೆಟ್ಟು ಹೋಗ್ತೈತಿ ಅಂತ ಹೇಳ್ತಾ ಇದಾರೆ. ಅಂದ್ರ ನಾವು ನೀವು ಇವಾಗ ಎಚ್ಚೆತ್ತುಕೊಳ್ಳುವಂತ ಟೈಮ್ ಬಂದೈತಿ. ನಾ ಇಲ್ಲಿ ಬಂದ ನೀವು ಎಲ್ಲಾರು ಪ್ರಜ್ಞಾವಂತ ಪ್ರಜೆಗಳು, ನೀವು ಪ್ರಜ್ಞಾವಂತ ಮತದಾರರು. ನಿಮ್ಗೆ ನನಗೆ ವೋಟ್ ಹಾಕಂತ ನಾ ಕೇಳಂಗೂ ಇಲ್ಲ, ಮತ್ತು ಅದನ್ನ ನಾ ಕೇಳು ಮಾಟೆ. ಯಾಕಂತಂದ್ರೆ ನಿಮ್ಗೆ ಗೊತ್ತೈತಿ, ನೀವು ಎಲ್ಲಾರು ಬಯೋಡಾಟಾ ನೋಡೋರಿದ್ದೀರಿ, ಎಲ್ಲಾರು ಎಕ್ಸ್ಪೀರಿಯನ್ಸ್ ನೋಡೋರಿದ್ದೀರಿ, ಮತ್ತೆ ಯಾರ್ಯಾರ ಸಮಾಜಕ್ಕೆ ಏನೇನು ಸೇವೆ ಮಾಡ್ಯಾರ ಅನ್ನೋದು ನೋಡೋರಿದ್ದೀರಿ. ನೋಡಿದ ಬಳಿಕ ನೀವು ವೋಟ್ ಹಾಕೋರಿದ್ದೀರಿ. ನಿಮಗೆ ಹೋಗಿ ಕೈ ಮುಗಿದು ಕಾಲು ಬಿದ್ದು ಮತ್ತೆ ನನಗೆ ವೋಟ್ ಹಾಕ್ರಿ, ನನಗೆ ವೋಟ್ ಹಾಕ್ರಿ ಅಂತ ಹೇಳಿದ್ರು ನೀವು ವೋಟ್ ಹಾಕಂಗಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರೆ ನೀವು ತುಲನಾತ್ಮಕವಾಗಿ ನೀವು ಎಲ್ಲ ಚೆಕ್ ಮಾಡಿ ವೋಟ್ ಹಾಕೋ. ಮತ್ತ ಈಗ ಏನು ನಮ್ಮ ಮುಂದಿನ ಸಮಸ್ಯೆಗಳನ್ನ ಏನು ನಾ ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರೆ, ನಾವು ಎಲ್ಲರೂ ನಾವು ರೆಸ್ಪಾನ್ಸಿಬಿಲಿಟಿ ಇದೆ, ನಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿ ಇದೆ. ಎನಿಮಲ್ ಫಾರ್ಮ್ ಅಂತ, ಎನಿಮಲ್ ಫಾರ್ಮ್ ಭಾಳ ಸಣ್ಣ ಸ್ಟೋರಿ ಅದು. ಅವ ಏನಿರ್ತಾನ, ಒಬ್ಬ ರೈತ ಎಲ್ಲ ಅವನ ತೋಟದಾಗ ಎಲ್ಲ ಎನಿಮಲ್ಗಳು ಇಟ್ಕೊಂಡಿರ್ತಾನ. ಅಲ್ಲಿ ಕುದುರೆ ಇರ್ತೈತಿ, ಕತ್ತಿ ಇರ್ತೈತಿ, ಹಂದಿ ಇರ್ತೈತಿ, ಕೋಳಿ ಇರ್ತಾವ, ಎಲ್ಲ ಪ್ರಾಣಿಗಳು ಇರ್ತಾವ. ಬಟ್ ಅವ ಏನ ಅವ ಸಿಟ್ಟಿನ ಮನುಷ್ಯ, ಇವಕ್ಕೆಲ್ಲ ಹಿಂಸೆ ಮಾಡ್ತಿರ್ತಾನ. ಒಂದು ದಿನ ಇವೆಲ್ಲ ಕೂಡ್ಕೋತಾವ, ಹೇಳ್ತಾವ, ಇವ್ ಭಾಳ ಹಿಂಸೆ ಮಾಡಾಕತ್ತಾನ, ಮತ್ತೆ ಇವ್ನ ಇಲ್ಲಿಂದ ಒದ್ದು ಓಡಿಸ್ಬೇಕಾಗೈತಿ, ನಾವ ಇಂಡಿಪೆಂಡೆಂಟ್ ಆಗ್ಬೇಕಂತ ಟೈಮ್ ಬರ್ತೈತಿ ಹೇಳಿ ಇಂಥದೊಂದು ಮೀಟಿಂಗ್ ಮಾಡ್ತಾವ. ಆ ಮೀಟಿಂಗ್ ಮಾಡಿ ಒಂದು ದಿನ ಅವ ಒಬ್ಬ ಇದ್ದಾಗ ಏನ್ ಮಾಡ್ತಾವ, ಅವನ ನಾಯಿ ಇದ್ದದ್ ಕಡ್ಯಾಕ ಶುರು ಮಾಡ್ತೈತಿ, ಕತ್ತಿ ಇದ್ದದ್ ಒದ್ಯಾಕ ಶುರು ಮಾಡ್ತೈತಿ, ಕುದುರೆ ಇದ್ದದ್ ಕಡ್ಯಾಕ ಶುರು ಮಾಡ್ತೈತಿ. ಮತ್ತ ಅವ ತೋಟ ಬಿಟ್ಟ ಓಡಿ ಹೋಗ್ತಾನ. Then ತೋಟ ಬಿಟ್ಟು ಓಡಿ ಹೋದ ಬಳಿಕ ಆ ತೋಟ ನೋಡ್ಕೊಳ್ಳೋರು ಬೇಕಲ್ಲ. ಅವಾಗ ಮತ್ತೊಂದು ಮೀಟಿಂಗ್ ಕರೀತಾರ. ಇವೆಲ್ಲ ಏನು ಫಾರ್ಮ್ದಾಗ ಎನಿಮಲ್ ಇರ್ತಾವಲ್ಲ, ಮೀಟಿಂಗ್ ಕರಿತಾವ. ಆ ಮೀಟಿಂಗ್ನಾಗ ಎಲ್ಲಾರು ಹೇಳ್ತಾರೆ, ಓಕೆ, ನೀ ಕುದುರಿ, ನೀ ವೇಗವಾಗಿ ಓಡ್ತಿ, ನಿನ್ನ ಮ್ಯಾಲಿಂದ ನೀ ದೂರ ಹೋಗಿ ಎಲ್ಲ ಮೇವು ಗಿವು ತರೋದು ಮಾಡುದು ಅಂತ ಹೇಳಿ ಅದಕ್ಕೊಂದು ಇದು ಮಾಡ್ತಾರೆ. ನೀ ಕತ್ತಿ, ನೀ ಒಳ್ಳೆ ಕೆಲಸ ಮಾಡ್ತಿ, ಭಾಳ ಹಾರ್ಡ್ ವರ್ಕರ್ ನೀನ ಅಂತ ಹೇಳಿ ಇದ್ದ ಕೆಲಸ ಎಲ್ಲ ಕತ್ತಿಗಳಿಗೆ ಕೊಡ್ತಾರ. ಮತ್ತ ಕೋಳಿಗೆ ಅವ ಇವ ಯಾವ ಆಕಳುಗಳಿಗೆ ನೀ ಹಾಲು ಕೊಡ್ತಿ, ನೀ ಸರಿಯಾಗಿ ತಿಂದ್ಕೊಂಡು ನೀ ಹಾಲು ಕುಡಿದು ಅಂತ ಹೇಳಿ ಅವ್ರ ಡ್ಯೂಟಿ ಒಪ್ಪಿಸ್ಕೊಡ್ತಾರ. ಈಗ ಕಡಿಗೆ ಬರ್ತೈತಿ, ಹಂದಿಗೆ ಬರ್ತೈತಿ. ಹಂದಿ ನೋಡ್ತೈತಿ ಆ ಕಡೆ ಈ ಕಡೆ, ಇದ ಚಾನ್ಸ್ ತಗೊಂತೈತಿ ಅದ.
ಕೇಳ್ಬರಿ, ಈ ಊರವ್ರನ್ನ ಕೇಳ್ರಿ, ಅವ್ರ ಪ್ರಮುಖರನ್ನ ಕೇಳ್ರಿ, ಅವ್ರು ಕೂಡ ಅಂದ್ರೆ ಕೊಡ್ತೇನೋ ಇಲ್ಲ ಬೇಡ ಅನ್ನುವಂತ ಪ್ರವೃತ್ತಿ ಇಲ್ಲ. ಯಾಕಂದ್ರೆ ಅವರು ಸರ್ಕಾರಿ ಕೆಲಸದಾಗ ಕೆಲಸ ಮಾಡಿರೋದ್ರಿಂದ, ಅವ್ರು ಯಾವ ರೀತಿ ಕೆಲಸ ಸಂಪೂರ್ಣ ಜ್ಞಾನ ಅವ್ರಿಗೆ ಇರೋದ್ರಿಂದ ಅಂತವ್ರ ಈ ಭಾಗದ ಲೋಕಸಭಾ ಸದಸ್ಯರಾದ್ರ ಅಂತಂದ್ರ ಬಹಳ ಒಳ್ಳೇದೈತಿ, ಮತ್ತ ನಮ್ಮ ಒಂದು ಕ್ಷೇತ್ರಕ್ಕೂ ಒಳ್ಳೇದದು. 1952ನೇ ಇಸ್ವಿ ಒಳಗನ ಸ್ವತಂತ್ರವಾಗಿ ನಿಂತ ಈ ಒಂದು ಆಯ್ಕೆ ಮಾಡಿ ದೇಶ ಇತಿಹಾಸವನ್ನ ತೋರಿಸಿಕೊಟ್ಟಿದ್ದಾರೆ. ಅಂತ ಸಭಾ ಕ್ಷೇತ್ರದಿಂದ ಮೊಟ್ಟ ಮೊದಲು ವೇದಪಾಠ ಆಶೀರ್ವಾದ. ಅದರ ನಂತರ ದತ್ತಾ ಕಟ್ಟಿಯವರು ಸಹಿತ ಸ್ವತಂತ್ರವಾಗಿ RPI ಪಕ್ಷದ.
ಕೇಳ್ಬರಿ, ಈ ಊರವ್ರನ್ನ ಕೇಳ್ರಿ, ಅವ್ರ ಪ್ರಮುಖರನ್ನ ಕೇಳ್ರಿ, ಅವ್ರು ಕೂಡ ಅಂದ್ರೆ ಕೊಡ್ತೇನೋ ಇಲ್ಲ ಬೇಡ ಅನ್ನುವಂತ ಪ್ರವೃತ್ತಿ ಇಲ್ಲ. ಯಾಕಂದ್ರೆ ಅವರು ಸರ್ಕಾರಿ ಕೆಲಸದಾಗ ಕೆಲಸ ಮಾಡಿರೋದ್ರಿಂದ, ಅವ್ರು ಯಾವ ರೀತಿ ಕೆಲಸ ಮಾಡಿ ಸಂಪೂರ್ಣ ಜ್ಞಾನ ಅವ್ರಿಗೆ ಇರೋದ್ರಿಂದ ಅಂತವ್ರ ಈ ಭಾಗದ ಲೋಕಸಭಾ ಸದಸ್ಯರಾದ್ರ ಅಂತಂದ್ರೆ ಬಹಳ ಒಳ್ಳೇದೈತಿ ಮತ್ತು ನಮ್ಮ ಒಂದು ಕ್ಷೇತ್ರಕ್ಕೂ ಒಳ್ಳೇದೈತಿ. 1952ನೇ ಇಸ್ವಿ ಒಳಗನ ಸ್ವತಂತ್ರವಾಗಿ ನಿಂತ ಈ ಒಂದು ಆಯ್ಕೆ ಮಾಡಿ ದೇಶ ಇತಿಹಾಸವನ್ನ ತೋರಿಸಿಕೊಟ್ಟಿದ್ದಾರೆ. ಅಂತ ಸಭಾ ಕ್ಷೇತ್ರದಿಂದ ಮೊಟ್ಟ ಮೊದಲು ಗೆಲುವಾಗಿ ಆಶೀರ್ವಾದ. ಅದರ ನಂತರ ದತ್ತಾ ಕಟ್ಟಿಯವರು ಸಹಿತ ಸ್ವತಂತ್ರವಾಗಿ RPI ಪಕ್ಷದ.